ಕಾಂಗ್ರೆಸ್ನಿಂದ ನಟರಾಜ್ ಗೌಡರು ಕೂಡ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಾನು ನೀವು ಬರೋದಕ್ಕಿಂತ ಮೊದಲು ಅವ್ರಿಗೆ ಪ್ರಶ್ನೆ ಕೇಳ್ತಾ ಇದ್ದೆ. ಎಕ್ಸಿಟ್ ಪೋಲ್ ಬಂದಾಗ ಇಂಡಿಯಾ ಮೈತ್ರಿಕೂಟ ಎಲ್ಲಿ ಎಡವುತ್ತು ಅನ್ನೋದನ್ನು ಲಿಸ್ಟ್ ಮಾಡಬೇಕಾದಂಥ ಪರಿಸ್ಥಿತಿ ಇತ್ತು. ಬಟ್ ಫಲಿತಾಂಶ ಬಂದಾಗ ಬಿಜೆಪಿಯಲ್ಲಿ ಎಡವುತ್ತು ಅನ್ನುವಂಥದ್ದನ್ನ ನಾವು ಲಿಸ್ಟ್ ಮಾಡ್ತಾ ಇತ್ತು. ಅಂದ್ರೆ ಅನೇಕರ ಒಂದು ಪ್ರಶ್ನೆ ಏನಿತ್ತಂದ್ರೆ, ಇಂಡಿಯಾ ಮೈತ್ರಿಕೂಟದಲ್ಲಿ ಅಸಮಾಧಾನ ಇದೆ, ಭಿನ್ನಾಭಿಪ್ರಾಯಗಳಿದೆ, ಸೀಟು ಹಂಚಿಕೆ ವಿಚಾರದಲ್ಲಿ ಗೊಂದಲಗಳಾಗ್ಬೋದು ಅಂತ. ಬಟ್ ಅದೆಲ್ಲವನ್ನ ನಿಭಾಯಿಸಿದಂತೆ ಕಾಣಿಸ್ತಾ ಇದೆ ಫಲಿತಾಂಶ.
ಇಲ್ಲ, ಫಲಿತಾಂಶ ಸ್ವಲ್ಪ ಮಟ್ಟಿಗೆ BJPನ ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯ ಆಯಿತು ಅನ್ನೋದು ಒಂದೇ ಫಲಿತಾಂಶದಲ್ಲಿ ನಾವು ಸಂತೋಷ ಪಡಬೇಕಾದ್ದು. ಈ ಫಲಿತಾಂಶ ಫಲಿತಾಂಶ ಅಲ್ಲ ಆ್ಯಕ್ಚುಲಿ.
ಓಕೆ,
ನಮ್ಮ ನಿರೀಕ್ಷೆ ಇದ್ದದ್ದು 295+ ಇಂಡಿಯಾ ಮೈತ್ರಿಕೂಟ ಬರುತ್ತೆ, 330 ಬರುತ್ತೆ ಅಂತ ಮುಂಚೆ ಲೆಕ್ಕ ಹಾಕ್ತಾ ಇದ್ವಿ. ಚುನಾವಣೋತ್ತರನೂ ಕೂಡ ನಮ್ಗೆ ಆಸಕ್ತಿ ಇದ್ದಿದ್ದು, ಆಸೆ ಇದ್ದಿದ್ದು 295 ಬರಬಹುದು ಆಗುತ್ತೆ ಅಂತ ಒಂದು ಭರವಸೆ ಇತ್ತು. ಅದಾಗಲಿಲ್ಲ, ಹುಸಿಯಾಗಿದೆ. ಇದು ಭಾಳ ನಿರಾಶೆ ಬಂದಿರುವಂಥದ್ದು. ಆದರೆ ಒಂದು ಸಮಾಧಾನ ಏನಿದೆ ಅಂದರೆ, ಈ 10 ವರ್ಷಗಳಲ್ಲಿ ಈ ಪ್ರಜಾಪ್ರಭುತ್ವ ಎಷ್ಟು ದುರ್ಬಲ ಆಗಿತ್ತು, ದೇಶದ ಸಂಸ್ಥೆಗಳೆಲ್ಲ ಎಷ್ಟು ದುರ್ಬಲ ಆಗಿತ್ತು. ನಿಮಗೆ ಸುಪ್ರೀಂ ಕೋರ್ಟ್ನ ಜಡ್ಜ್ಗಳು, 4 ಜಡ್ಜ್ಗಳು ರಸ್ತೆ ಮೇಲೆ ಬಂದು ಕುಳಿತು ಡೆಮಾಕ್ರಸಿ ಇನ್ ಡೇಂಜರ್ ಅಂದಾಗ ಇಡೀ ಪ್ರಪಂಚ ನಮ್ಮ ಕಡೆ ತಿರುಗಿ ನೋಡ್ತು, ಏನಾಗಿದೆ ದೇಶದಲ್ಲಿ, ಭಾರತದಲ್ಲಿ. ಮಧ್ಯರಾತ್ರಿನಲ್ಲಿ CBI ಡೈರೆಕ್ಟರ್ನ ಎತ್ತಂಗಡಿ ಮಾಡಿದಾಗ CBI director ನಾಳೆ ರಫೇಲ್ಗೆ ಹಗರಣಕ್ಕೆ ಅನುಮತಿ ಕೊಡ್ತಾರೆ ತನಿಖೆಗೆ ಅಂತ ಹೇಳಿ ಮಧ್ಯರಾತ್ರಿ ಎತ್ತಂಗಡಿ ಆಯಿತು. ಅದು 1 ಗಂಟೆ, ಮಧ್ಯರಾತ್ರಿ 1 ಗಂಟೆ. ಯಾರು ಎಕನಾಮಿನೇ ಗೊತ್ತಿಲ್ಲದಂತಹ ಹಿಸ್ಟ್ರಿ ಬ್ಯಾಕ್ಗ್ರೌಂಡ್ ಇರೋರನ್ನ RBI director ಮಾಡಿ, ಗವರ್ನರ್ ಮಾಡಿ, ಆ RBIನಲ್ಲಿ ರಿಸರ್ವ್ ಫಂಡ್ ಅಂತ ಇರ್ತದೆ, 1 ಲಕ್ಷ ಕೋಟಿ ರೂಪಾಯಿ ರಿಸರ್ವ್ ಫಂಡ್ ಇರ್ತದೆ. ಅದನ್ನು ಕೂಡ ಕೇಂದ್ರ ಸರ್ಕಾರ ತಗೊಂಡು RBIನ ಸಂಪೂರ್ಣ ಖಾಲಿ ಮಾಡಿದಾಗ ಈ ದೇಶದಲ್ಲಿ ಸ್ವಲ್ಪ ತೊಂದರೆ ಇದೆ, ಯಾಕಂದರೆ ಈ ವ್ಯವಸ್ಥೆಗಳೆಲ್ಲ ದುರ್ಬಲ ಆಗಿದೆ ಅಂತ ಅನ್ನಿಸ್ತಾ ಇತ್ತು. ಚುನಾವಣಾ ಆಯೋಗ 1952ರಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಚುನಾವಣೆ ಮಾಡ್ತಿರ್ಲಿಲ್ವ ನಾವು, ಅಂದರೆ ಅಲ್ವಾ, ಮಾರ್ಚಲ್ಲಿ ಕೋಡ್ ಆಫ್ ಕಂಡಕ್ಟ್ ಮಾಡಿ ಜೂನಲ್ಲಿ ರಿಸಲ್ಟ್ ಕೊಡ್ತಾರೆ ಅಂದರೆ ಈ 4 ತಿಂಗಳು ಕ್ಯಾಲೆಂಡರಲ್ಲಿ 4 ತಿಂಗಳು, March, April, May, June, 7 face.
ಅಂದರೆ 2-2.5 ತಿಂಗಳ ಕಾಲ
ಯಾರ ಅನುಕೂಲಕ್ಕಾಗಿ? ಟೆಕ್ನಾಲಜಿ ಇಷ್ಟಿದೆ, ದುಡ್ಡು
ಅಂದರೆ ಕೇಂದ್ರ ಬಿಜೆಪಿಯವರು ತಮ್ಮ ಅನುಕೂಲಕ್ಕಾಗಿ ಮಾಡ್ಕೊಂಡ್ರಂತ.
ದುಡ್ಡು ಇಷ್ಟು ಖರ್ಚು ಮಾಡ್ತಾರೆ, ಇಷ್ಟು 25 ಲಕ್ಷ ಜನ ಫೋರ್ಸ್ ಇತ್ತು ಅದಕ್ಕೆ.
ಹ್ಮ್ ಹ್ಮ್
ಎಲೆಕ್ಷನ್ ಮಾಡಿದ್ದು 25 ಲಕ್ಷ ಜನ ಎಲೆಕ್ಷನ್ ಮಾಡಿದ್ದು ಆಫೀಸರ್ಸು.
ಹ್ಮ್ ಹ್ಮ್
ಇಷ್ಟು ಹಣ ಖರ್ಚು ಮಾಡಿ ನೀವು 4 ತಿಂಗಳು ಎಳಿತೀರಾ ಅಂದರೆ ಯಾರ ಅನುಕೂಲಕ್ಕಾಗಿ? ಅಂದರೆ ಈ ದೇಶದಲ್ಲಿ ವ್ಯವಸ್ಥೆ ಎಲ್ಲ ದುರ್ಬಲ ಆಗಿದೆ ಅಂತ ತೋರಿಸ್ತಿದ್ದಲ್ಲ.
ಓಕೆ,
ಇದು ಸರಿ ಮಾಡಬೇಕಾದ್ರೆ ಹೆಂಗೆ? ಸ್ವತಃ ಪ್ರಧಾನಮಂತ್ರಿಗಳು 10 ವರ್ಷ ನೀನು ಏನು ಮಾಡಿದೆ ಚುನಾವಣೆಯಲ್ಲಿ ಮಾತಾಡಲಿಲ್ಲ. ಮಂಗಳಸೂತ್ರ ಬಗ್ಗೆ ಮಾತಾಡ್ತಾರೆ, ಯಾರೋ ನಿಮ್ಮ ಎಮ್ಮೆ ಹೊಡ್ಕೊಂಡು ಹೋಗ್ಬಿಡ್ತಾರೆ, ಹಸ ಹೊಡ್ಕೊಂಡು ಹೋಗ್ತಾರೆ ಮಾತಾಡ್ತಾರೆ. ಆಮೇಲೆ ಇಂಡಿಯಾ ಮೈತ್ರಿಕೂಟ ಆಗಿದ್ದರೆ ಕ್ರಿಕೆಟ್ ಟೀಮಲ್ಲಿ ಮುಸಲ್ಮಾನರೇ ಇರ್ತಾರೆ ಅಂತ ಮಾತಾಡ್ತಾರೆ. ಒಬ್ಬ ಪ್ರಧಾನಮಂತ್ರಿ 10 ವರ್ಷ ಏನು ಸಾಧನೆ ಮಾಡಿ ಅಂತ ಮಾತಾಡೋಕೆ ಅವ್ರ ಕೈಲಿ ಆಗಲಿಲ್ಲ. ಅಂದರೆ ಇದು ಒಂದು ವ್ಯವಸ್ಥೆ ಸರಿ ಮಾಡಬೇಕು ಅಂತ ಜನ ಕೂಡ ತೀರ್ಮಾನ ಮಾಡಿದರು. ಅದರೊಳಗೆ ಎಸ್ಪೆಷಲಿ ಉತ್ತರ ಪ್ರದೇಶದ ಜನ ಮಾತ್ರ ಒಳ್ಳೆಯ ರಿಸಲ್ಟನ್ನು ಕೊಟ್ಟಿದ್ದಾರೆ. ಬಟ್ ಕರ್ನಾಟಕದವ್ರು ನಾವು ಇದು ವಿಫಲ.
ನಂಗೆ ಅದೇ ವಿಪರ್ಯಾಸ ಸ್ವತಃ ಅಯೋಧ್ಯೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಸೋತ್ಬಿಟ್ಟಿದ್ದಾರೆ, ಸಮಾಜವಾದಿ ಪಾರ್ಟಿ ಅಭ್ಯರ್ಥಿ ಗೆದ್ದಿದ್ದಾರೆ.
ಈಗ ಈ ದೇಶ ಒಂದು ವ್ಯವಸ್ಥೆಯಲ್ಲಿದೆ, ಪಕ್ಷಗಳು ಬಿಟ್ಕೊಳ್ಳೋಣ. ಯಾವ ವ್ಯವಸ್ಥೆ ಇದೆ? ಸಂವಿಧಾನ, ಕಾನೂನು.
ಸಂವಿಧಾನ, ಪ್ರಜಾಪ್ರಭುತ್ವ, ಕಾನೂನು.
10 ವರ್ಷದಿಂದನೂ ಉತ್ತರ ಪ್ರದೇಶ ಈ ಅಪರಾಧ ಪ್ರಕರಣಗಳಲ್ಲಿ ನಂಬರ್ 1 ಇದೆ.
ಬಟ್ ಕಡಿಮೆ ಮಾಡಿದೀವಿ ಅಂತಾರೆ ಬಿಜೆಪಿ ಅವರು.
ನಮ್ಮ ಅಂಕಿಅಂಶ ತಗೊಳ್ಳಿ.
ಅದಕ್ಕೆ ದೇಶದಲ್ಲಿ ನಾವು ಯೋಗಿ ಆದಿತ್ಯನಾಥ್ ಮಾದರಿಯನ್ನು ತೆಗೆದುಕೊಂಡ್ ಬರ್ತೀವಿ,
ಅಲ್ಲ, ಜನಸಂಖ್ಯಾ
ನಾನೀಗ ನಿಮಗೆ
ಬೋಲ್ಡೇಜರ್
ಸಾಂದ್ರತೆನೂ
ಈಗ
ಬಾಬು.
ನೋಡ್ಬೇಕಲ್ವಾ?
ನಾನೇನು ಹೇಳ್ತೀನಿ ಗೊತ್ತಾ ಸರ್,
ಹಾ,
ಜನಸಂಖ್ಯಾ ಸಾಂದ್ರತೆನೂ
ಈ 10
ಇರಿ ಇರಿ ಬಂದೆ.
ನೋಡ್ಬೇಕಲ್ವಾ?
ಹಾ ಹಾ
ವರ್ಷಗಳಲ್ಲಿ ಅಂಕಿಅಂಶ, ಕೇಂದ್ರ ಸರ್ಕಾರದ ಅಂಕಿಅಂಶ ತಗೊಳ್ಳಿ ನೀವು, ನಂಬರ್ 1 ಇದೆ ಅಪರಾಧ ಪ್ರಕರಣಗಳಲ್ಲಿ.
ಹ್ಮ್ ಹ್ಮ್
ಅದು ಮಹಿಳೆ ಅತ್ಯಾಚಾರ, ದೌರ್ಜನ್ಯ, ಕಿಡ್ನಾಪು, ಕೊಲೆ, ದರೋಡೆ, ನೀವು ಏನೇ ನೀವು ಲೆಕ್ಕ ತಗೊಳ್ಳಿ, ಮಾದಕ ವಸ್ತು, ನಂಬರ್ 1 ಇದೆ ಉತ್ತರ ಪ್ರದೇಶ.
ಹ್ಮ್ ಹ್ಮ್
ಆಯಿತಾ? ಇದು 10 ವರ್ಷಕ್ಕೆ ಮುಂಚೆನೂ ಜಾಸ್ತಿನೇ ಇತ್ತು ಅಂತ ತಿಳ್ಕೊಳ್ಳಿ. 10 ವರ್ಷದಲ್ಲಿ ನೀವು ಹೆಂಗೆ ಅದನ್ನು ನಿಯಂತ್ರಣ ಮಾಡೋದು ಹೆಂಗೆ? ಫೇಕ್ ಎನ್ಕೌಂಟ್ರ್ ಮುಖಾಂತರನ ನಿಯಂತ್ರಣ ಮಾಡೋದು ಹೆಂಗೆ? ಮಾಧ್ಯಮದ ರಿಪೋರ್ಟ್ಗಳು ತೊಗೊಂಡೋಗಿ ಜೈಲಲ್ಲಿ ಹಾಕ್ಬಿಡೋದು 6 ತಿಂಗಳು 3 ತಿಂಗಳು ಅಂತನಾ? ಕಂಟ್ರೋಲ್ ಮಾಡೋದು ಹೆಂಗೆ? ಬುಲ್ಡೋಸರ್ ಇನ್ನೊಬ್ಬರನ್ನ ಇದು ಮಾಡ್ತೀವಿ, ಬುಲ್ಡೋಸರ್ ಮಾಡಿ ಕಂಟ್ರೋಲ್ ಮಾಡೋಕ್ಕಾಗುತ್ತಾ? ಮಾಡಬೇಕು, ಅಪರಾಧ ಪ್ರಕರಣ ಕಂಟ್ರೋಲ್ ಮಾಡಬೇಕು.
ಓಕೆ ಓಕೆ
ಅಂದರೆ ಪ್ರಜಾಪ್ರಭುತ್ವ ಕಾನೂನಿಗೆ ವಿರುದ್ಧವಾಗಿಯೇ ಸರ್ಕಾರಗಳು ನಡೆಯೋಕ್ಕೆ ಶುರು ಮಾಡಿದ್ರೆ, ಈ ಅಫ್ಘಾನಿಸ್ತಾನ ತಾಲಿಬಾನಲ್ಲಿ ವ್ಯವಸ್ಥೆಗಳಾಗ್ತಾವಲ್ಲ, ಯಾರೋ ಕಾಲು ಕತ್ತರಿಸದಂತೆ, ಯಾರೋ ಗುಂಡು ಹೊಡೆದ್ರಂತೆ, ಸಿ ಆ ಥರದ್ದು ಅದಕ್ಕೆ ಸಮಾನ ಆದಂಥದ್ದು ನೀವು ಇಲ್ಲಿ ಮಾಡೋಕ್ಕೆ ಶುರು ಮಾಡಿದ್ರೆ ದೇಶದಲ್ಲಿ ಅದನ್ನು ವ್ಯವಸ್ಥೆ ಅಂತಾರೆ, ಕಾನೂನು ಅಂತಾರ.
ಹ್ಮ್ ವ್ಯವಸ್ಥೆ, ಹಾ, ಕೈ ಕತ್ತರಿಸೋದು, ಹಾ, ಓಕೆ. ಹ್ಮ್ ಓಕೆ.
ಸಿ ಇದು ಜನಗಳಿಗೆ ಮನವರಿಕೆ ಆಯಿತು, ಇದು ಜನಗಳಿಗೆ ಮನವರಿಕೆ ಆಯಿತು.
ಅದರಿಂದ ನೀವು ಗೆದ್ರಿ ಈ ಸರಿ, ಅಂದ್ರೆ ಜಾಸ್ತಿ ಸೀಟ್ ಬಂತು.
ನಮ್ಮ ಗೆಲುವಿಗಿಂತ ಕಟ್ಟಾಕಿದ್ರು.
ಹಾ ಹಾ
ಯಾರು ದೇವದೂತ ಇದ್ರಲ್ಲ, ದೇವದೂತ ನಾಗಾಲೋಟ ಇತ್ತಲ್ಲ, 400 ಪಾರ್, ನನ್ನ ದೇವರೇ ಕಳಿಸಿದ್ರು, ನನ್ನ ಬಯಾಲಜಿಕಲ್ ಫಾದರ್ ಇಲ್ಲ ಅಂತಿದ್ರಲ್ಲ, ಅವ್ರನ್ನ ಜನ ಕಟ್ಟಾಕಿದ್ರು.
ಹಾ ಹ್ಮ್
ಅಂದರೆ ನಿಮ್ಮದು ಅತಿ ಆಯಿತು, 10 ವರ್ಷಗಳ ಕಾಲ ನಿಮಗೆ ಅವಕಾಶ ಕೊಟ್ಟಿದ್ದೀವಿ, ಐತಿಹಾಸಿಕ ಅವಕಾಶ ಕೊಟ್ಟಿದ್ದೀವಿ, ಉದ್ಯೋಗ ಸೃಷ್ಟಿ ಬಗ್ಗೆ ನೀವು ಮಾತಾಡಲ್ಲ. 45 ವರ್ಷ
ಬಟ್ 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 ನಿಮ್ಮ ಸಾಧನೆಗಿಂತ ಬಿಜೆಪಿ ಸಾಧನೆ ಜಾಸ್ತಿ ಇದೆ, ಅಂದ್ರೆ ಕಡಿಮೆ ಆಗಿರ್ಬೋದು, ಬಟ್ ಇಷ್ಟೆಲ್ಲ ಇಶ್ಯೂಗಳಿದ್ದಾಗ್ಲೂ ಕೂಡ ನೀವು
ಸಿ ನಾನು ನಾನು ನಾನು
ಅದನ್ನೇ ನಾನು ಹೇಳೋದು. ಅಲ್ಲ, 10
99ರಲ್ಲಿ ಇದ್ದೀರಿ,
ನಾನು ನಾನು
ವರ್ಷ ಆಡಳಿತ ಮಾಡಿದ್ಮೇಲೆ,
3 ಡಿಜಿಟಿಗೆ ಸಾಧ್ಯ ಆಗಿಲ್ಲ, ಅವ್ರ ಸಂಖ್ಯೆ
ಅದೇ
ಅಲ್ಲ, 10 ವರ್ಷ ಆಡಳಿತ ಮಾಡಿದ್ಮೇಲೆ ಆಂಟಿ ಇನ್ಕಂಬೆನ್ಸ್ ಬರುವಂಥದ್ದು.
ಕಡಿಮೆ ಆಗಿರ್ಬೋದು, ಬಟ್ 241ರಲ್ಲೇ ಇದ್ದಾರೆ ಅವರು.
ನಾನು ನಿಜನೇ, ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಹಾ ಹಾ
ನೀನು ನಮಗೆ ನಿರಾಸೆ ಆಗಿದೆ ಈ ಇದರೊಳಗೆ ಗೆಲುವಲ್ಲಿ.
ಹಾ
ಆದರೆ ನಾನು ಹೇಳ್ತಾ ಇದ್ದೀನಲ್ಲ, ಅವರು ಏನು 0 ಸಾಧನೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಅವರು ಏರ್ಪೋರ್ಟ್ಗಳನ್ನ ಮಾರ್ಕೊಂಡ್ರು ಕೂಡ ಹೊಸ ಏರ್ಪೋರ್ಟ್ ಕಟ್ಟಿದ್ದಾರೆ.
ಹ್ಮ್
ಮಂಗಳೂರು ಏರ್ಪೋರ್ಟ್ ಯಾರು ಕಟ್ಟಿದ್ದು ಅಲ್ವಾ?
ಹ್ಮ್ ಕಟ್ಟಿದ್ದು, ಹೌದು.
ಕೇಂದ್ರ ಸರ್ಕಾರ ಕಟ್ಟಿದ್ದು, ಸರ್ಕಾರದ ಏರ್ಪೋರ್ಟ್ ಅದು. ಈಗ ಏನು ಯಾರ ಹೆಸರಿದೆ ಅದರಲ್ಲಿ? ಅದಾನಿ ಏರ್ಪೋರ್ಟ್ ಅದೇ, ಕರೆಕ್ಟಾ?
ಅದಾನಿ ಬೇರೆದವರು ಟೆಂಡರ್ ಕೊಟ್ಟಿದ್ದಾರೆ ಅಂತ.
ಕೇಳಿ.
ಹಾ
ಈಗ ನಿಮ್ಮ ಕೈಲಿ ನಿಯಂತ್ರಣ ಮಾಡೋಕ್ಕೆ ಅಷ್ಟು ನಿಮಗೆ ನಿರ್ವಹಣೆ ಮಾಡೋಕ್ಕೆ ನಿಮ್ಮ ಕೈಲಿ ಆಗಲ್ವಾ?
ಹ್ಮ್
ಅವರು ಖಾಸಗಿಯವ್ರು ಬಂದು ಲೂಟಿ ಹೊಡ್ಕೊಂಡು ಮಜಾ ಮಾಡೋದು, ಅದು ಅವರ ಶ್ರಮ ಇತ್ತರೋಕೆ.
ಹ್ಮ್ ಓಕೆ.
ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಹೊಸ ಏರ್ಪೋರ್ಟ್ ಕಟ್ಟಿದ್ದೀರಾ ಇಲ್ಲ ಅಂತಲ್ಲ, ಆದರೆ ನೀವು ಈ ವ್ಯವಸ್ಥೆಯನ್ನು ದುರ್ಬಲ ಮಾಡ್ತಾ ಇದ್ದೀರಿ.